ಧರ್ಮ ಸೂಕ್ಷ್ಮ ಅಂದ ತಕ್ಷಣ ಈಗ ಪ್ರಚಲಿತ ಧರ್ಮಗಳ ಬಗ್ಗೆ ಹೇಳೋದಿಲ್ಲ, ಅವರಿಗೆ ಸ್ವಧರ್ಮದ ಬಗ್ಗೆ ಬೆಳಕು ಚೆಲ್ಲೋದು. ನನ್ನ ಪಾಕೆಟ್ ಮನಿನಲ್ಲೇ ಪ್ರಿಂಟ್ ಹಾಕಬೇಕು ಅನ್ನೋದು ಒಂದು ನನಗೆ ಹಠ. ಮಗುವೆ ನಿನಗೆ ಬಹು ಸಮೀಪ ಜಗವು ಯಾವುದು, ಒಡಲೆ ನಿನಗೆ ಕಡು ಸಮೀಪ ಪೊಡವಿಯಲ್ತದು. ಇದು ಮನಸ್ಸು ಅಂತರಿಂದ್ರಿಯ, ಅದು ಕೂಡ ಒಂದು ಇಂದ್ರಿಯ ಅಂತ ಗೊತ್ತಿಲ್ಲ. ದೇಹ ಮನಸ್ಸುಗಳಿಗೆ ಪ್ರಾಣವೆಂಬ ಹೊಲಿಗೆ ಇರುವುದು. ಎಲ್ಲರಿಗೂ ಶಾಸ್ತ್ರಗಳನ್ನು ಓದುವ ಅವಕಾಶ ಇಲ್ಲ.
ಇಲ್ಲ.
ಅರಿವುಳ್ಳವನು ಗುರು ಅಂತ ಅಲ್ಲ, ಅರಿವು ಉಳ್ಳವನು ಗುರುವನ್ನು ಯಾವ ರೂಪದಲ್ಲಾದರೂ ಗ್ರಹಿಸಬಲ್ಲನು. ಹಾಗಾದರೆ ಒಳಗೆ ಅರಿವು ಅರಳಕ್ಕೆ ಏನು ಮಾಡಬೇಕು? ಪ್ರಕೃತಿಯ ನಿಯಮಗಳಿಂದ ಅನುಶಾಸಿತರಾಗಬೇಕು. ವಿಶಾಲವಾದ ಪ್ರಕೃತಿಯ ನಿಯಮಗಳಿಗೆ ನಮ್ಮನ್ನು ತೆರೆದಿಟ್ಕೋಬೇಕು.
ಧ್ಯಾನದ ಪ್ರಕ್ರಿಯೆ ಕೂಡ ಅದೇ.
ಅಂದರೆ ಇದು ಆರೋಗ್ಯಕ್ಕೆ. ಹಾಗೆ ನೀತಿ, ನೀತಿ ಅಂದ ತಕ್ಷಣ ಅಧ್ಯಯನದಲ್ಲಿ ಏಕಾಗ್ರತೆ, ಬೆಳವಣಿಗೆ. ಅಧ್ಯಯನಕ್ಕೆ ಈಗ ಓದಬೇಕು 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 ಅಲ್ವಾ ಅಧ್ಯಯನ ಅಂತ. ಈಗ ಹಸಿವಾದ ತಕ್ಷಣ ಊಟ ಮಾಡಬೇಕು, ಇದನ್ನು ಉಣ್ಬೇಕು, ಅದನ್ನು ಉಣ್ಬೇಕು, ಇಷ್ಟೊತ್ತು ಉಣ್ಬೇಕು, ಅಷ್ಟು ಇದೆಲ್ಲ ಬಂದ್ಬಿಡುತ್ತೆ. ಹಂಗೇನೇ ಈ ಪುಸ್ತಕ ಓದಬೇಕು, ಆ ಪುಸ್ತಕ ಓದಬೇಕು, ಅಲ್ಲಿ ಹಾಗೆ ಇಲ್ಲಿ ಹೇಗೆ ಹಾಗೆ ಬಂದ್ಬಿಡುತ್ತೆ. ಅದಕ್ಕಿಂತ ಮೊದಲಿನ ಆಯಾಮಗಳನ್ನು ತಗೊಳ್ಳೋದು ನೀತಿ ರಹಸ್ಯದಲ್ಲಿ.
ಪೀಠಿಕೆ.
ನೀತಿ ರಹಸ್ಯದಲ್ಲಿ ಹೆಂಗೆ ಆರೋಗ್ಯ ಅಂದಾಗ ಅನುಶಾಸನಗಳು ಬಂತಲ್ಲ, ಹಾಗೆ ನೀತಿಗೂ ಕೂಡ ಅನುಶಾಸನಗಳು. ಅಂದರೆ ಮೊದಲು ಅವರಿಗೆ ಯಾವ ಕ್ಷೇತ್ರದಲ್ಲಿದ್ದಾರೆ, ಈಗ ಶಿಕ್ಷಣ ಕ್ಷೇತ್ರ, ನಾನೊಬ್ಬ ವಿದ್ಯಾರ್ಥಿಗೆ ತನ್ನ ಕ್ಷೇತ್ರದ ಒಂದು ಆದರ್ಶ ಗೊತ್ತಿರಬೇಕು, ಗುರಿ ಗೊತ್ತಿರಬೇಕು. ಹಾಂ, ಆ ಗುರಿಗೋಸ್ಕರ ನಾನು ಏನು ತಯಾರಿ ಮಾಡ್ಕೋಬೇಕು ಅಂದರೆ ಅದನ್ನು ಶೀಲ ಅಂತ, ದಾರಿ, ಆ ಗುರಿ ಕಡೆ ದಾರಿ ಹೇಗೆ ಮಾಡ್ಕೊಳ್ಬೇಕು. ಆವಾಗ ಈಗ ಸಂಕೇತ, ಓದು ಅಂದರೆ ಒಂದು ಅಕ್ಷರ ಸಂಕೇತ, ಆ ಸಾಂಕೇತಿಕವಾದುದರಿಂದ ನೈಜತೆ ಕಡೆಗೆ ಹೋಗೋಕ್ಕೆ ದಾರಿ ಹೇಗೆ ಮಾಡ್ಕೋಬೇಕು, ಆ ರೀತಿಯಲ್ಲಿ ಅವರಿಗೆ ಶೀಲ ಅಂದರೆ ಏನು, ವಿದ್ಯಾರ್ಥಿಯ ಶೀಲ ಯಾವುದು, ಆಮೇಲೆ ಅವನು ಶೀಲನ ಹೇಗೆ ರಕ್ಷಣೆ ಮಾಡ್ಕೊಳ್ಬೇಕು, ಯಾವಾಗ ಯಾವಾಗ ಶೀಲ ಭಂಗ ಆಗುತ್ತೆ, ಆಮೇಲೆ ಶೀಲ ಸಂಪನ್ನತೆ ಅಂದರೆ ವಿದ್ಯಾಸಂಪನ್ನನ ಲಕ್ಷಣಗಳೇನು, ಹೀಗೆ ಅವರಿಗೆ ಒಂದು ಭೂಮಿಕೆಯನ್ನು ಹಾಕಿಕೊಟ್ಟ ಮೇಲೆ ಅವರಿಗೆ ಇದು ಓದು ಅದು ಓದು ಅವರೇ ಆಯ್ಕೆ ಮಾಡ್ಕೊಳ್ತಾರೆ ಆ ಥರ. ಹಾಗೆಯೇ ಧರ್ಮ ಸೂಕ್ಷ್ಮ ಅಂದ ತಕ್ಷಣ ಈಗ ಪ್ರಚಲಿತ ಧರ್ಮಗಳ ಬಗ್ಗೆ ಹೇಳೋದಿಲ್ಲ, ಅವರಿಗೆ ಸ್ವಧರ್ಮದ ಬಗ್ಗೆ ಬೆಳಕು ಚೆಲ್ಲೋದು. ಸ್ವಧರ್ಮ ಅಂದರೆ ಸ್ತ್ರೀ ಧರ್ಮ, ಪುರುಷ ಧರ್ಮ, ಮಾತೃಧರ್ಮ, ಪಿತೃಧರ್ಮ, ಶಿಶು ಧರ್ಮ, ಹಾಗೆ ನಮ್ಮ ಒಳಗಿರೋ ಧರ್ಮದ ಒಂದು ಜಾಗೃತಿಯನ್ನು ಮೂಡಿಸಿದಾಗ ಅವರು ಪ್ರಚಲಿತ ಧರ್ಮನ ಇನ್ನೂ ಚೆನ್ನಾಗಿ ಆಚರಣೆ ಮಾಡೋಕ್ಕಾಗತ್ತೆ. ಅಂದರೆ ಮೌಢ್ಯತೆಯ ಕಡೆಗೆ ಅವ್ರು ಹೋಗೋದೇ ಇಲ್ಲ,
ಸಂಘರ್ಷದ ಧರ್ಮದ ಕಡೆ ಹೋಗೋದೇ ಇಲ್ಲ.
ತನ್ನ ಜೊತೆಗಿನ ತನ್ನ ಸಂಬಂಧ ಒಂದು ಸಲ ಗಟ್ಟಿಗೊಂಡ ಬಳಿಕ ನಾನು ಇನ್ನೊಬ್ಬರ ಜೊತೆಗೆ ಹೇಗೆ ಸಂಬಂಧಿಸ್ಕೊಳ್ಬೇಕು ಅನ್ನೋದು ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಇದು ಧರ್ಮ ಸೂಕ್ಷ್ಮದಲ್ಲಿ ಹೇಳ್ಕೊಡೋದು. ಅದು ಪಾಲಕ ಧರ್ಮ, ವಿದ್ಯಾರ್ಥಿ ಧರ್ಮ, ಜೀವಧರ್ಮ. ಹಾಗೆ ನಾನಿದನ್ನು ತುಂಬ ಬರೀದೆ, ಪಾಠ ಮಾಡೋದನ್ನೆಲ್ಲ ಬರೀತಾ ಇದ್ದೆ. ಆದರೆ ಅದನ್ನು ಹೇಗೆ ಪ್ರಿಂಟ್ ಹಾಕೋದು, ನನ್ನ ಪಾಕೆಟ್ ಮನಿನಲ್ಲೇ ಪ್ರಿಂಟ್ ಹಾಕಬೇಕು ಅನ್ನೋದು ಒಂದು ನನಗೆ ಹಠ. ಅಂದರೆ ನನ್ನ ಬುದ್ಧಿ ಎಲ್ಲಾದರೂ ನಾನು ಬೇರೆಯವ್ರ ಹತ್ರ ದುಡ್ಡು ಕಾಸು ಕೇಳಿದರೆ ಅಥವಾ ಸಾರ್ವಜನಿಕ ಹತ್ರ ಹೋದರೆ ಅವರಿಂದ ನನ್ನ ಬುದ್ಧಿ ಮೇಲೆ ಏನಾದ್ರು ಪ್ರಭಾವ ಆಗಿ ನಾನೀಗ ಏನೊಂದು ಫೈನ್ ಎನರ್ಜಿನ ಇನ್ವೆಸ್ಟ್ ಮಾಡ್ತಿದ್ದೀನಲ್ಲ ಅದೆಲ್ಲಾದರೂ ಡೈವರ್ಟ್ ಆಗಿಬಿಟ್ರೆ ಅಂತ ಭಯಕ್ಕೆ ನಾನು ಯಾರ ಹತ್ರ ದುಡ್ಡು ಕಾಸು ಕೇಳೋದು ಹಾಗೆ ಏನೂ ಮಾಡಲಿಲ್ಲ. ನನ್ನ ಪಾಕೆಟ್ ಮನಿನಲ್ಲಿ ಅಂದರೆ ಹೇಗೆ ಪಾಕೆಟ್ ಮನಿ ಎಲ್ಲಿಂದ ಬರುತ್ತೆ ಅನ್ನೋದೊಂದು ಪ್ರಶ್ನೆ ಬರುತ್ತೆ ಒಬ್ಬ ಸನ್ಯಾಸಿಗೆ. ನಾನೇನು ಮಾಡುವೆ, ಈಗ ಒಂದು ಪಾಠ ಮಾಡಿದ್ನಾ ಅದನ್ನೇ ಈಗ ವಿದ್ಯಾರ್ಥಿ, ಆದರ್ಶ ವಿದ್ಯಾರ್ಥಿ, ಆದರ್ಶ ಶಿಕ್ಷಕ, ಆದರ್ಶ ಪಾಲಕ, ಆದರ್ಶ ಶಾಲೆ, ಅದನ್ನೇ ಒಂದು ಜಸ್ಟ್ ಒಂದು ಲೀಫ್ಲೆಟ್ ಥರ ಮಾಡಿಬಿಟ್ಟು ಮಕ್ಕಳಿಗೆ ಒಂದು 50 ಪೈಸಾನಿಂದ ಕೊಡೋಕ್ಕೆ ಶುರು ಮಾಡಿದೆ ನಾನು.
ಹ್ಞೂ
ನಾನೇನು ಪಾಠ ಮಾಡ್ತೀನೋ ಒಂದು 50 ಪೈಸಾ ಅವ್ರು ನನಗೆ ಕೊಡಬೇಕು, ಆ ಪತ್ರಿಕೆಯನ್ನು ಅವ್ರು ತೊಗೊಳ್ಬೇಕು, ಫೋಲ್ಡರ್ನ ತೊಗೊಳ್ಬೇಕು, ಮತ್ತು ನಾನು ಮುಂದೆ ಪಾಠ ಮಾಡುವೆ. ಅಷ್ಟರಿಂದ ನಾನು 500 ರೂಪಾಯಿವರೆಗೂ ನನ್ನ ಪಾಕೆಟ್ ಮನಿನಿಂದಲೇ ಮಾಡ್ಕೊಂಡು ಬಂದಿದ್ದೀನಿ.
ಹ್ಞೂ
ಆ ಸಾಹಿತ್ಯನ ಸೃಷ್ಟಿ ಮಾಡಿದೆ. ಮತ್ತು ಇನ್ನೂ ಒಂದು ನನಗೆ ಗೊತ್ತಾಗಿತ್ತಂದರೆ, ತುಂಬ ಗದ್ಯದಲ್ಲಿ ಬರೀತಾ ಹೋದರೆ ತುಂಬ ಲೆಂಗ್ದಿ ಆಗಿಬಿಡುತ್ತೆ. ಹೇಳೋದನ್ನು ನಾನು ಸಂಕ್ಷಿಪ್ತವಾಗಿ ಹೇಳಬೇಕು ಅನ್ನೋದಕ್ಕೆ ನಾನು ಪದ್ಯ ರೂಪದಲ್ಲಿ ಬರೆಯೋಕ್ಕೆ ಶುರು ಮಾಡಿದೆ.
ಹಾಡೋಕ್ಕೂ ಅನುಕೂಲ ಆಗಿರ್ಬೇಕು.
ಹಾಂ ಹಾಂ ಮೊದಲು ನಂಗೆ ಗೊತ್ತಿರಲಿಲ್ಲ ಹಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ ಗೊತ್ತಿರಲಿಲ್ಲ, ಆ ಥರ ಬರೆಯೋದು ಗೊತ್ತಿರಲಿಲ್ಲ. ಆದರೆ ಶಾರ್ಟಲ್ಲಿ ಸಂಕ್ಷಿಪ್ತ ರೂಪ ಕೊಡ್ತಿದ್ದೆ, ವಿಚಾರಗಳಿಗೆ ಸಂಕ್ಷಿಪ್ತ ರೂಪ ಕೊಡೋದು ಅಷ್ಟೇ ಗೊತ್ತಿತ್ತು ನನಗೆ.
ಕಾವ್ಯ ರೂಪದಲ್ಲಿ.
ಆದರೆ ಅದನ್ನು ಹಾಡೋಕ್ಕೆ ಸುಲಭ ಆಗೋ ರೀತಿಯಲ್ಲಿ ಬರೆಯೋದು ಗೊತ್ತಿರಲಿಲ್ಲ. ಸುಮಾರು ವರ್ಷಗಳ ಕಳೆದ ಮೇಲೆ ಒಂದು 4-6 ವರ್ಷ, 98, 99ರಲ್ಲೆಲ್ಲ ನನಗೆ ಒಬ್ಬ ಮಹಾನ್ ಮೇಧಾವಿಗಳು, ಅವರು ಕುಮಾರ ನಿಜಗುಣ ಸ್ವಾಮಿಗಳು ಅಂತ, ಚಿಲಕವಾಡಿ ಬೆಟ್ಟ, ಶಂಭುಲಿಂಗನ ಬೆಟ್ಟದಲ್ಲಿದ್ದವರು.
ಹ್ಞೂ
ಅವರು ಹೈಕೋರ್ಟಲ್ಲಿ ಲಾಯರ್ ಆಗಿಬಿಟ್ಟು ನಿವೃತ್ತಿ ಅಂದರೆ ಸ್ವಯಂ ನಿವೃತ್ತಿಯನ್ನು ಘೋಷಿಸಿಕೊಂಡು ಸನ್ಯಾಸ ತಕ್ಕೊಂಡು ಅಲ್ಲಿ ನಿಜಗುಣರ ಬೆಟ್ಟದಲ್ಲಿ ಇದ್ದರು. ಅವರು ತುಂಬ ಪಂಡಿತರು, ಅವರಿಗೆಲ್ಲ ಛಂದಸ್ಸುಗಳು ಅವೆಲ್ಲ ಗೊತ್ತು. ಅವರು ನನ್ನ ಸಾಹಿತ್ಯ ನೋಡಿ, ನಾನು ಸಂಚಾರ ಮಾಡ್ತಿದ್ದೆ ಚಿಕ್ಕೋಡಿಯಿಂದ ಅಥಣಿ ಶಿವಯೋಗಿಗಳ ಕ್ಷೇತ್ರಕ್ಕೆ ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಿರುವಾಗ ಅವರು ನೋಡಿದರು ನನಗೆ. ಅಲ್ಲೊಂದು ಕಾರ್ಯಕ್ರಮ ಇತ್ತು ಶಂಭುಲಿಂಗ ದರೂರವರದ್ದು. ಆ ಕಾರ್ಯಕ್ರಮದಲ್ಲಿ ನಾವು ಸೇರಿದ್ವಿ. ನಾನು ಮಾತಾಡಿದೆ ಆ ಕಾರ್ಯಕ್ರಮದಲ್ಲಿ. ಮಾತಾಡಿದ ಮೇಲೆ ನಾನು ಸಂಚಾರ ಮಾಡ್ತಾ ಮಾಡ್ತಾ, ಪಾದಯಾತ್ರೆ ಮಾಡ್ತಾ ಮಾಡ್ತಾ ಯಾವಾಗ ನಂಗೆ ಬರಿಬೇಕನ್ಸುತ್ತೋ ಅಲ್ಲಿ ಗಿಡದ ಕೆಳಗೆ ಎಲ್ಲೋ ಒಂದು ಕಡೆ ಕೂತ್ಕೊಂಡು ನಾನು ಬರೆಯುವೆ, ಮತ್ತೆ ಮುಂದೆ ಹೋಗುವೆ. ಅದನ್ನು ನಾನು ಅವ್ರ ಹತ್ರ ಹೋಗಿ ಕೊಟ್ಟೆ.
ಹೌದು, ನಿನ್ನ ವಿಚಾರ ಏನೋ ಅದ್ಭುತ ಇದೆ, ಈ ಥರ ವಿಚಾರ ಬರೋಕ್ಕೆ ನನಗೆ ಇನ್ನೂ 10 ಜನ್ಮನಾರು ಬೇಕಾಗತ್ತೆ, ಆದರೆ ಇದು ಹಾಡೋಕ್ಕೆ ಬರಲ್ವೇ, ನೀನು ಬಾ ನನ್ನ ಹತ್ರ ಒಂದು ವಾರ ಇರು, ನಾನು ನಿನಗೆ ಹೇಗೆ ಹಾಡುಗಳನ್ನ ಬರಿಬೇಕು ಹೇಳ್ಕೊಡ್ತೀನಿ ಅಂತ.
ಹ್ಞೂ
ಅದೇ ಥರ ನಾನು ಅವ್ರ ಹತ್ರ ಹೋದ್ಮೇಲೆ ಅವರು ನನಗೆ ಮಾತ್ರಾಗಣಗಳ ಒಂದು ರೂಪದಲ್ಲಿ ಹೇಗೆ ಬರಿಬೇಕು ಅಂತ ಹೇಳಿಕೊಟ್ರು. ಒಂದು ವಾರನೂ ತಕ್ಕೊಳ್ಳಿಲ್ಲ ನಾನು, ಒಂದೇ ದಿನ ಅವ್ರು ಹೇಳ್ತಿದ್ದಂಗೆ ನಾನು ಬರೆಯೋಕ್ಕೆ ಶುರು ಮಾಡಿದೆ.
ಹ್ಞೂ
ಆಮೇಲೆ ಅವರಂದರು, ಅಯ್ಯಪ್ಪ ನೀನು ಬಹಳ ಇಷ್ಟು ವೇಗದಲ್ಲಿ ಹೋಗೋದಾದರೆ ನಿನಗೆ ನಾನು ಹೇಳಿಕೊಡೋಕ್ಕೆ ಹೋಗಲ್ಲ, ಯಾಕಂದರೆ ನೀನೊಬ್ಬ ಆಧ್ಯಾತ್ಮ ಜೀವಿ ಆಗೋದು ಬಿಟ್ಟು ಒಬ್ಬ ಸಾಹಿತಿ ಆಗಿಬಿಟ್ರೆ ಕಷ್ಟ ಆಗತ್ತೆ, ನೀನು ಈ ಕಡೆ ಬರೋಕ್ಕೆ ಹೋಗಬೇಡ ಸಾಹಿತ್ಯದ ಕಡೆಗೆ, ನೀನೊಬ್ಬ ಆಧ್ಯಾತ್ಮ ಜೀವಿ ಆಗಿರು ಅಂತ ನನಗೆ ಹೆಚ್ಚು ಹೇಳಿಲ್ಲ ಅವರು.
ಹ್ಞೂ ಸಾಹಿತ್ಯ ಕೂಡ ಆ ಥರ ಒಂದು ವ್ಯಾಮೋಹ ತಂದ್ಕೋಬೋದಾ?
ಹಾಂ ಬರುತ್ತೆ ಅಂತ, ಸಾಹಿತಿ ಆಗಬೇಡ ನೀನು, ನೀನು ಆಧ್ಯಾತ್ಮ ಜೀವಿ ಆಗಿರಬೇಕು, ನಾನು ಇದಕ್ಕಿಂತ ಹೆಚ್ಚು ಏನೂ ಹೇಳ್ಕೊಡಲ್ಲ ಅಂತ ಬರೀ ಒಂದೇ ದಿನ ಹೇಳ್ಕೊಟ್ಟಿದ್ದು ನನಗೆ.
ಹ್ಞೂ ಹ್ಞೂ ಹ್ಞೂ
ನಾನು ಅಲ್ಲೇ ಕೂತ್ಕೊಂಡು ಒಂದು 50-60 ಹಾಡುಗಳನ್ನ ಬರೆದು ಅವ್ರ ಹತ್ರ ಅದನ್ನೆಲ್ಲ ಪರಿಷ್ಕರಣೆ ಮಾಡಿಕೊಂಡು ಅದು ನಂಗೆ ತುಂಬ ಉಪಯೋಗ ಬಂತು. ಅಂದರೆ ಪ್ರಿಂಟ್ ಹಾಕೋಕ್ಕೆ ಸುಲಭ, ಸಂಕ್ಷಿಪ್ತ ರೂಪ, ಮತ್ತು ಮಕ್ಕಳು ಅದನ್ನು ಗುಣಗುಣಿಸ್ತಾ ಇದ್ದರೆ ಚಿಂತನೆಗೆ ಒಂದಿಷ್ಟು ಚಾಲನೆ ಸಿಕ್ಕತ್ತೆ.
ಅದಕ್ಕೆ ರಾಗ ಸಂಯೋಜನೆ ನೀವೇ ಮಾಡ್ತಿದ್ರೆ ಹೆಂಗೆ?
ಅದನ್ನು
ಯಾವ ರಾಗದ?
ರಾಗ ಬೇಕೇ ಇಲ್ಲ ಅದಕ್ಕೆ, ಸುಮ್ಮನೆ ಹಾಡ್ಬೋದು.
ಹ್ಞೂ ಹ್ಞೂ ಒಂದು ಉದಾಹರಣೆಗೆ ಹೇಳು.
ನಾನು ಒಂದು ಹೇಳ್ತೀನಿ ನೋಡಿ, ಅದರ ಹೆಸರು ನಿನಗೆ ನೀನೇ ಈಶಾ ಅಂತ ಅಥವಾ ಒಡೆಯ ಅಂತ ತಗೊಳ್ಬೋದು.
ಹ್ಞೂ
ತುಂಬ ಸುಲಭದಲ್ಲಿ ಹಾಡ್ಬೋದು. ಮಗುವೆ ನಿನಗೆ ಬಹು ಸಮೀಪ ಜಗವು ಯಾವುದು, ಒಡಲೆ ನಿನಗೆ ಕಡು ಸಮೀಪ ಪೊಡವಿಯಲ್ತದು. ಪ್ರಶ್ನೆ, ತಾಯಿ ಮಗುಗೆ ಪ್ರಶ್ನೆ ಮಾಡ್ತಾಳೆ, ಮಗುವೆ ನಿನಗೆ ಅತಿ ಹತ್ತಿರವಾದ ಜಗತ್ತು ಯಾವುದು ಅಂತ ಗೊತ್ತಾ?
ಹ್ಞೂ
ಮತ್ತು ಉತ್ತರನೂ ಹೇಳ್ತಾಳೆ, ಈ ಶರೀರನೇ ನಿನಗೆ ಅತಿ ಹತ್ತಿರವಾದ ಜಗತ್ತು. ಅಂದರೆ ಈಗ ಶಾಸ್ತ್ರಗಳಲ್ಲಿ ಪಂಚೀಕರಣ ಅಂತ ಬರುತ್ತೆ.
ಹ್ಞೂ
ಅಂದರೆ ಈಗ ಕರಣ ಹಾಸಿಗೆ, ಚನ್ನಬಸವಣ್ಣನವರ ಕರಣ ಹಾಸಿಗೆಯಲ್ಲಿ ಆ ಜ್ಞಾನೇಂದ್ರಿಯಗಳು, ಕರ್ಮೇಂದ್ರಿಯಗಳು, ಅಂತರೇಂದ್ರಿಯಗಳು ಹೀಗೆಲ್ಲ ಪರಿಚಯ ಮಾಡ್ತಾ ಹೋಗ್ತಾರಲ್ಲ, ಆ ಶಾಸ್ತ್ರನ ಒಂದು ಸ್ವಲ್ಪ ಸುದೀರ್ಘವಾಗಿರೋದನ್ನು ನಾವು ಸ್ವಲ್ಪ ತಪಸ್ಸು ಮಾಡಬೇಕಾಗತ್ತೆ ಅದನ್ನೆಲ್ಲ ಓದಬೇಕು ಅಂತಂದರೆ. ಇದು ಸುಲಭವಾಗಿ ಆ ಶಾಸ್ತ್ರದ ಅಂತರ್ಗತವಾದ ರಹಸ್ಯವನ್ನು ಬಿಟ್ಕೊಡ್ಬೇಕು ಅಂತ ನಾನು ಈ ಪದ್ಯನ ಬರೆದಿರೋದು. ಮಗುವೆ ನಿನಗೆ ಬಹು ಸಮೀಪ ಜಗವು ಯಾವುದು, ಒಡಲೆ ನಿನಗೆ ಕಡು ಸಮೀಪ ಪೊಡವಿಯಲ್ತದು, ಸೂರ್ಯನನ್ನು ಸುತ್ತುತ್ತಿರುವ ಗ್ರಹ ಸಮೂಹವು, ತನ್ನ ಸುತ್ತುತ್ತಿರುವ ಕರಣ ಕುಲವೇ ದೇಹವು. ಅಂದರೆ ಸೂರ್ಯನನ್ನು ಯಾವ ರೀತಿ ಗ್ರಹ ಸಮೂಹ ಸುತ್ತುತ್ತಾ ಇದೆಯೋ ಹಾಗೆ ಆತ್ಮನ ಸುತ್ತಲೂ ಈ ಎಲ್ಲ ಇಂದ್ರಿಯಗಳು ಸುತ್ತುತ್ತಿವೆ.
ಹ್ಞೂ
ಹಾಗೆ ಒಂದು ಚಿತ್ರಣ. ಆಮೇಲೆ ಕರ್ಣ ಚರ್ಮ ನೇತ್ರ ಜೀಹ್ವೆ ಘ್ರಾಣ ಜ್ಞಾನಕ್ಕೆ, ಇವೆಲ್ಲ ಜ್ಞಾನೇಂದ್ರಿಯಗಳು. ಪಾದಪಾಣಿ ಗುದವು ಗುಹ್ಯ ವಾಣಿ ಕರ್ಮಕ್ಕೆ ಕರ್ಮೇಂದ್ರಿಯಗಳು.
ಹ್ಞೂ. ಕರ್ಮೇಂದ್ರಿಯಗಳು.
ಮನವು ಮತಿಯು ಅಹಮು ಚಿತ್ತು ಜ್ಞಾತೃ ಐಮೊಗ ಅಂತರಿಂದ್ರಿಯಗಳು. ಒಳಗು ಹೊರಗು ಬಯಕೆ ತುಂಬಿ ಒಡಲ ನೆಳೆವವು.
ಹ್ಞೂ
ಇವುಗಳೆಲ್ಲ ಇನ್ಸ್ಟಿಂಕ್ಟ್, ಹೌದಾ?
ಹ್ಞೂ.
ಒಳಗಡೆ ವಾಸನೆಯಿಂದ ತುಂಬಿಕೊಂಡಿದ್ದಾವೆ, ಅದನ್ನು ಬಯಕೆ ಅನ್ನೋ ಭಾವ. ಒಳಗೂ ತುಂಬಿಕೊಂಡಿದೆ, ಹೊರಗೂ ತುಂಬಿಕೊಂಡಿದೆ.
ಹೊರಗೊತ್ತು.
ಈ ಒಡಲನ್ನು ಎಲ್ಲ ಕಡೆಗೂ ಎಳೀತಾ ಇದೆ, ಹಾಗೆ ಭಾವ. ಆಮೇಲೆ ತನ್ನ ನರಿವ ಬಯಕೆ ಅದುವೆ ಪರಮ ವಿಷಯವು, ತನ್ನ ನರಿಯ ಗೊಡದ ವಿಷಯ ದಾಸೆ ವಿಷಮಯ, ತನ್ನ ನರಿವ ಬಯಕೆ ಅದುವೆ ಪರಮ ವಿಷಯವು. ಹಾಗಾದರೆ ಈ ಬಯಕೆಯಲ್ಲಿ ತನ್ನ ಅರಿವಿಗೆ ಅಡ್ಡಿ ಬರೋದೆಲ್ಲ ಅದು ವಿಷಮಯ.
ಹ್ಞೂ
ತನ್ನನ್ನರಿಯುವಂತಹ ಬಯಕೆ ಅದು ಪರಮ ವಿಷಯ, ಶ್ರೇಷ್ಠ ವಿಷಯ. ಆಸೆ ಜಯಿಸಿದಾತ ತನಗೆ ತಾನೇ ಈಶನೈ. ಯಾರು ಈ ಆಸೆಯನ್ನು ಜಯಿಸ್ತಾರೋ ಅವರು ಅವರಿಗೆ ಒಡೆಯರಾಗುತ್ತಾರೆ, ಸೆಲ್ಫ್ ಮಾಸ್ಟರಿ ಅಂತ.
ಹ್ಞೂ.
ಈ ಥರ ಒಂದು ಭಾವ ಬರೋ ಗೀತೆಗಳು. ಹೀಗೆ ಪಂಚೀಕರಣವನ್ನು ಶಾಸ್ತ್ರದಲ್ಲಿ ತುಂಬ ವಿವರವಾಗಿ ಹೇಳಿದಂತಹ ಪಂಚೀಕರಣ ವಿಷಯವನ್ನು ಮಕ್ಕಳ ಮಟ್ಟಕ್ಕೆ ಸರಳೀಕರಿಸಿ ಸಂಕ್ಷಿಪ್ತವಾಗಿ.
ಸರಳೀಕರಿಸಿ.
ಯಾಕಂದರೆ ಎಲ್ರಿಗೂ ಕಣ್ಣು ಕಿವಿ ಮೂಗು ನಾಲ್ಗೆ ಚರ್ಮ ಜ್ಞಾನೇಂದ್ರಿಯ ಅಂತ ಗೊತ್ತು, ಆದರೆ ಕೈ ಕಾಲು ಗುದ ಗುಹ್ಯ ಮತ್ತು ಧ್ವನಿ ಇದು ಕರ್ಮೇಂದ್ರಿಯ ಅಂತ ಗೊತ್ತಿಲ್ಲ ನಮ್ಮ ಮಕ್ಕಳಿಗೆ.
ಹ್ಞೂ ಹ್ಞೂ. ಪಂಚೇಂದ್ರಿಯಗಳು ಗೊತ್ತಿದ್ದಾವೆ.
ಜ್ಞಾನೇಂದ್ರಿಯ ಅಷ್ಟೇ ಗೊತ್ತು ಅವ್ರಿಗೆ, ಕರ್ಮೇಂದ್ರಿಯ ಯಾವುದು ಅಂತಂದರೆ ಹೇಳಕ್ಕೆ ಬರಲ್ಲ.
ಹಾಂ. ಹ್ಞೂ
ಇದು ಮನಸ್ಸು ಅಂತರಿಂದ್ರಿಯ, ಅದು ಕೂಡ ಒಂದು ಇಂದ್ರಿಯ ಅಂತ ಗೊತ್ತಿಲ್ಲ
ಹ್ಞೂ. ಮನೋ ಇಂದ್ರಿಯ. ಹ್ಞೂ
ಮಕ್ಕಳಿಗೆ. ಮನಸ್ಸು ಮನಸ್ಸು ಅಂತ ಮಾತಾಡ್ತೀವಷ್ಟೇ, ಅದು ಕೂಡ ಒಂದು ಒಳಗಿರೋ ಇಂದ್ರಿಯ,
ಹ್ಞೂ. ಅಂದ್ರೆ ಕರ್ಮೇಂದ್ರಿಯ, ಜ್ಞಾನೇಂದ್ರಿಯ, ಅಂತರೇಂದ್ರಿಯ.
ಅಂತರಿಂದ್ರಿಯ.
ಹ್ಞೂ
ಹೀಗೆ ಅಂದರೆ ಅವ್ರಿಗೆ ಸ್ವಲ್ಪ ಗೊತ್ತಿದೆ, ನಾನು ಸ್ವಲ್ಪ ವಿಶಾಲವಾಗಿ ಅದರ ಮೇಲೆ ಬೆಳಕು ಚೆಲ್ಲಿದೆ ಈ ಥರ.
ಹ್ಞೂ
ಅಂದರೆ ಅದು ಮತ್ತು ಎಲ್ಲವೂ ಕೂಡ ಇನ್ಬಿಲ್ಟ್ ಇನ್ಸ್ಟಿಂಕ್ಟ್ ಒಳಗೆ ತುಂಬಿಕೊಂಡಿದ್ದಾವೆ, ಪ್ರತಿಯೊಂದು ಕೂಡ ಬಯಕೆಯನ್ನು ತುಂಬಿಕೊಂಡಿದ್ದಾವೆ. ಆಮೇಲೆ ಅದರ ಮುಂದಿನ ಹಾಡು ಏನು ಬಯಕೆ ಇದೆ ಎಲ್ಲ ಇಂದ್ರಿಯಗಳಿಗೆ, ಯಾವ ಬಯಕೆಯಿಂದ ಚಲಿಸ್ತಾ ಇದೆ, ಕಣ್ಣು ಏನಕ್ಕೆ ನೋಡಬೇಕು ಅನ್ನತ್ತೆ, ಕಿವಿ ಏನಕ್ಕೆ ಕೇಳಬೇಕು ಅನ್ನತ್ತೆ.
ಹ್ಞೂ. ಕೇಳಿಸು.
ಇದು ಮುಂದಿನ ಹಾಡಲ್ಲಿ ಬರುತ್ತೆ.
ಹ್ಞೂ
ಅದು ಹೇಗೆ ಬರುತ್ತೆ? ಕೋಹಂ ಕೋಹಂ ಅನ್ನೋ ಪ್ರಶ್ನೆಯನ್ನು ಇಟ್ಕೊಂಡು ಇಂದ್ರಿಯ ಚಲಿಸ್ತಾ ಇದೆ.
ಹ್ಞೂ.
ಅದಕ್ಕೆ ನಾನೇನಾದರೂ ತಪ್ಪು ಉತ್ತರ ಕೊಟ್ಟರೆ ಅದು ಚಲಿಸ್ತಾನೆ ಇರುತ್ತೆ. ಒಂದು ಚಲನೆ ಮತ್ತೊಂದು ಚಲನೆಗೆ ಎಡೆ ಕೊಡ್ತಾನೇ ಇರುತ್ತೆ, ಮುಂದುವರಿತಾನೆ ಇರುತ್ತೆ. ಅದಕ್ಕೆ ಕೊನೆಯೇ ಇಲ್ಲ, ವಿಶ್ರಾಂತಿಯೂ ಇಲ್ಲ ಇಂದ್ರಿಯಗಳಿಗೆ.
ಹ್ಞೂ
ಎಷ್ಟು ನೋಡಿದರೂ ಸಾಕಾಗಲ್ಲ, ಎಷ್ಟು ಕೇಳಿದರೂ ಸಾಕಾಗಲ್ಲ. ಮತ್ತು ದಣಿವಾಗುತ್ತೆ, ದಣಿವಿಲ್ದಂಗೆ ಇರೋಕ್ಕೂ ಆಗಲ್ಲ. ಹಾಂ, ಮತ್ತು ಜೀವನ ಅಂದರೆ ಏನು? ದಣಿಯೋದೇ ಜೀವನನಾ?
ಹ್ಞೂ
ಅಲ್ಲ. ಅದರಿಂದ ಏನಕ್ಕೋಸ್ಕರ ನೋಡಬೇಕಾಗಿದೆ, ಏನಕ್ಕೋಸ್ಕರ ಕೇಳಬೇಕಾಗಿದೆ, ಅದರ ಉದ್ದೇಶ ಏನು ಅನ್ನೋದಕ್ಕೆ ಮತ್ತೊಂದು ಹಾಡು.
ಕೇಳಬೇಕಾಗಿದೆ.
ಅದು ಸೋಹಂ ಅನ್ನೋ ಉತ್ತರ ಸಿಕ್ಕಾಗ ಅಲ್ಲಿ ವಿಶ್ರಾಂತಿ ಸಿಕ್ಕತ್ತೆ. ದೇಹ ಮನಸ್ಸುಗಳಿಗೆ ಪ್ರಾಣವೆಂಬ ಹೊಲಿಗೆ ಇರುವುದು, ಉಸಿರಿನಾಟ ಓಟದಂತೆ ಕರ್ಮಕರಣದೋಟವು.
ಹ್ಞೂ
ಹಾಂ, ಅಂದರೆ ಹೇಗೆ ಶ್ವಾಸ ನಿಶ್ವಾಸ ಇದೆಯೋ ಹಾಗೆ ಜ್ಞಾನೇಂದ್ರಿಯ ಶ್ವಾಸ ಇದ್ದಂಗೆ, ಕರ್ಮೇಂದ್ರಿಯಗಳು ನಿಶ್ವಾಸ ಇದ್ದಂಗೆ. ಹಾಂ, ಮತ್ತು ದೇಹ ಮನಸ್ಸಿಗೆ ನಡುವೆ ಪ್ರಾಣ ಅನ್ನೋ ಒಂದು ಹೊಲಿಗೆ ಇದೆ. ಈ ಹೊಲಿಗೆನ ಬಿಡಿಸ್ಬೇಕಾಗಿತ್ತು ಅಂದರೆ ನೀನು ಜ್ಞಾನೇಂದ್ರಿಯ ಶ್ವಾಸದಂತಿರುವ ಜ್ಞಾನೇಂದ್ರಿಯ, ನಿಶ್ವಾಸದಂತಿರುವ ಕರ್ಮೇಂದ್ರಿಯಗಳ ನಡುವಿನ ಸಂಬಂಧವನ್ನು ತಿಳ್ಕೋಬೇಕು. ಇದಕ್ಕೆ ಸಂಬಂಧ ಇದೆ.
ಹ್ಞೂ
ಇದೆಲ್ಲ ನಾನು ಹಾಡಲ್ಲೇ ಹೇಳ್ತೀನಿ. ಹೇಗೆ ಕಣ್ಣಿಗೆ ಯಾವ ಕರ್ಮೇಂದ್ರಿಯ ಸಂಬಂಧ ಇದೆ, ಕಿವಿ ಅದಕ್ಕೆ ಸಂಬಂಧಿಸಿರೋ ಕರ್ಮೇಂದ್ರಿಯ ಯಾವುದು, ನಾಲ್ಗೆಗೆ ಸಂಬಂಧಿಸಿರೋ ಕರ್ಮೇಂದ್ರಿಯ, ಇವೆಲ್ಲ ಎಷ್ಟು ಅನನ್ಯವಾಗಿದ್ದಾವೆ ಅಂದರೆ, ಈಗ ಕಣ್ಣು ನೋಡಿದ ಹಾಗೆ ಕಾಲು ಚಲಿಸುತ್ತೆ, ಹೌದಾ?
ಹ್ಞೂ
ಕಿವಿ ಕೇಳಿದ ಹಾಗೆ ಬಾಯಿ ಮಾತಾಡುತ್ತೆ.
ಹ್ಞೂ
ನಾನು ಹೇಳೋದು ನಿಮ್ಗೆ ಕೇಳಿಸಿಲ್ಲ ಅಂದರೆ ನಿಮಗೆ ಉತ್ತರ ಕೊಡೋಕ್ಕಾಗಲ್ಲ, ಬಾಯಿ ಕೆಲಸ ಮಾಡಲ್ಲ. ಹಂಗೆ ಕರ್ಮೇಂದ್ರಿಯಗಳು ಜ್ಞಾನೇಂದ್ರಿಯದ ವಶವರ್ತಿಯಾಗಿ ಚಲಿಸುತ್ತವೆ. ಇದನ್ನೆಲ್ಲ ಒಂದು ಚಿಕ್ಕ ಪುಟಾಣಿ ಒಂದೆರಡು ನಿಮಿಷದ ಹಾಡುಗಳಲ್ಲಿ ಮುಗಿದೋಗ್ಬಿಡುತ್ತೆ.
ಹ್ಞೂ ಮಕ್ಕಳಿಗೆ ಗ್ರಹಿಕೆ ಆಗ್ತಿತ್ತದು.
ಯಾವುದೇ ಗ್ರಹಿಕೆ ಆಗಲೇ ಬಿಡಲಿ, ಬೀಜಾರೋಪಣ ಮಾಡುವುದು, ಅದನ್ನು ಪದೇ ಪದೇ ಪುನರಾವರ್ತನೆ ಮಾಡುವುದರಿಂದ ಇವತ್ತಿಲ್ಲ ನಾಳೆ, ಇನ್ನು 10 ವರ್ಷಕ್ಕೆ ಅಥವಾ 20 ವರ್ಷಕ್ಕಾದರೂ.
ಹ್ಞೂ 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 ಆ ಮಗುಗೆ ಪ್ರಬುದ್ಧತೆ ಬಂದಮೇಲೆ
ಯಾಕಂದರೆ ಎಲ್ಲರಿಗೂ ಶಾಸ್ತ್ರಗಳನ್ನು ಓದುವ ಅವಕಾಶ ಇಲ್ಲ,
ಇಲ್ಲ, ಓದಿದರೂ ಅರ್ಥ ಆಗಲ್ಲ, ವ್ಯವಧಾನ ಇರಲ್ಲ.
ಇಲ್ಲ ಅವಕಾಶ ಎಲ್ಲಿದೆ ಇವತ್ತಿಗೂ ಕೂಡ ಇರಬಹುದು, ಆದರೆ ಹೇಳುವವರು ಯಾರು?
ಹ್ಞೂ ಹ್ಞೂ ಅಷ್ಟು ಗಂಭೀರವಾಗಿರೋದನ್ನು ಹೇಳೋರು ಯಾರು?
ಹಸಿವೆ ಇರಬಹುದು ಮಕ್ಕಳಿಗೆ. ತುಂಬ ಗಂಭೀರವಾದದನ್ನು ಕೇಳೋದಕ್ಕೆ ವ್ಯವಧಾನ ಬೇಕು, ಅಷ್ಟು ಸಮಯ ಕೊಡಬೇಕು. ಅಲ್ಪ ಸಮಯದಲ್ಲಿ ಅದರ ಸಾರವನ್ನು ನಾನಿಲ್ಲಿ ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ.
ಹ್ಞೂ
ಅಂದರೆ ಅವರು ವರ್ಷಗಳ ಕಾಲ ಕಲಿಯೋದನ್ನು ಅಥವಾ ಒಂದು ಪಟ್ಟ 12 ವರ್ಷಗಳ ಕಾಲ ಕಲಿತೂ ಗ್ರಹಿಸೋದನ್ನು ನಾನೊಂದು 12 ನಿಮಿಷದಲ್ಲಿ ಅವರಿಗೆ ತಲುಪಿಸ್ತಾ ಇದ್ದೀನಿ.
ಇದರಿಂದ ಅವರು ತುಂಬ ಸೆನ್ಸಿಟಿವ್ ಆಗಿ ಆಲೋಚನೆ ಮಾಡೋದನ್ನು ಕಲಿತಾರೆ, ತಮ್ಮ ಪಂಚೇಂದ್ರಿಯ ಮತ್ತು ಜ್ಞಾನೇಂದ್ರಿಯಗಳ ಕ್ರಮವನ್ನು ಅರ್ಥ ಮಾಡ್ಕೊಳ್ತಾರೆ.
ಕಲಿತೇ ಕಲಿತಾರೆ. ಈ ಕ್ಷಣಕ್ಕೆ ಆಗಿಲ್ಲ ಅಂದರೂ ಅವರ ಬದುಕಿನ ಶಾಲೆ ಒಂದು ತೆರೆದುಕೊಳ್ಳುತ್ತೆ.
ಹ್ಞೂ.
ಅವರ ಬದುಕೇ ಒಂದು ಪಾಠಶಾಲೆ ಅನ್ನೋದು ಅವರವರ ಬದುಕಿನಲ್ಲಿ ಅವರೇ ಅದನ್ನು ತೆರೆದುಕೊಳ್ಳೋ ಹಾಗೆ ಆಗಬೇಕು.